Hi guys, welcome back to my YouTube channel. ನನ್ನ ಫ್ರೆಂಡು ರಥಸಪ್ತಮಿ ಇದೆಯಲ್ಲ ಇವತ್ತು, ಸೊ ಅದಕ್ಕೆ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿದ್ದಾಳೆ. ಆ್ಯಕ್ಚುಲಿ ಇದ್ದಿದ್ದು ಇವಾಗ ಹನ್ನೊಂದು ಗಂಟೆಗೆ ಹೋಗ್ಬೇಕಂತ, ಟೈಮಿಂಗ್ಸ್ ಚೇಂಜ್ ಮಾಡಿದ್ದಾರೆ ಅಕ್ಕ ಅವರು. ಹನ್ನೆರಡು ಗ ಹನ್ನೆರಡುವರೆ ಬಸ್ಗೆ ಹೋಗೋಣ, ಮೂರು ಗಂಟೆ ಅಷ್ಟರಲ್ಲಿ ಬರೋಣ. ಇಲ್ಲಿ ಓಂ ಶಕ್ತಿ ನನ್ನ ಫ್ರೆಂಡು ಮಾಲೆ ಹಾಕ್ಸ್ಕೊಂಡಿದ್ದಾರಲ್ಲ, ಸೊ ಅವರು ಇವತ್ತು ಹೊರಡ್ತಿದ್ದಾರೆ. ಸೊ ಅದಕ್ಕೆ ಬಂದು ಅಲ್ಲಿ ಅವ್ರನ್ನ ಇದು ಮಾಡಬೇಕಲ್ಲ, ಅದಕ್ಕೆ ಬೇಗ ಬಂದುಬಿಡೋಣ, ಮೂರು ಗಂಟೆಗೆ ಬಂದುಬಿಡೋಣ ಅಂತ ಹೇಳಿದ್ದಾಳೆ. ನೋಡೋಣ ಅಲ್ಲಿ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದೇ ಇವತ್ತಿನ ವ್ಲಾಗ್. ಇನ್ನು ವೀಡಿಯೋಸ್ ಎಡಿಟ್ ಮಾಡೋದಿದೆ, ಅದನ್ನು ಮಾಡಬೇಕು. ಆ್ಯಂಡ್ ನಾಳೆ ನಾನು ಬೆಂಗಳೂರಿಗೆ ಹೊರಡ್ತಿದ್ದೀನಿ. ಪೂಜೆ ಎಲ್ಲ ಮಾಡಾಯಿತು ನಾನು, ನೋಡಿ ಪೂಜೆ ಎಲ್ಲ ಆಗಿದೆ.
ಬ್ಲಾಕ್ ಬ್ಲಾಕ್ ಬೇಗ
ಬೇಡ ನನಗೆ.
ಗೈಸ್, ಇವಾಗ ಬಸ್ ಸ್ಟ್ಯಾಂಡಲ್ಲಿ ಬಂದು ಕೂತಿದ್ದೀವಿ. ಹಾಗೆ ನಮ್ಮ ಮ್ಯಾಮ್ ಸಿಕ್ಕಿದ್ರು, ನಮ್ಮ ಸ್ಕೂಲ್ ಟೀಚರು. ಅವ್ರನ್ನ ಮಾತಾಡ್ಸ್ಕೊಂಡು ಹಾಗೆ ಅಲ್ಲೇ ಕೂತಿದ್ವಿ. ಬಸ್ ಬರೋದು ಇವತ್ತು ಸ್ವಲ್ಪ ಲೇಟ್ ಆಯಿತು.
ಬರ್ತಿದ್ದೀನಿ. ಸೊ ಗೈಸ್ ನೋಡಿ, ನಾವು ಮೂರು ಜನ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಜಾತ್ರೆ ಜಾತ್ರೆಗೆ ಹೋಗ್ತಾ ಇದ್ದೀವಿ ಗೈಸ್. ಹಾಯ್ ಮಾಡಿ ಅಲ್ಲ, ಹಾಯ್ ಹಾಯ್. ಈಗ ಹಾಯ್ ಮಾಡ್ತಾಳೆ.
ಫೈನಲಿ ಬಸ್ ಬಂತು. ಕಾದು ಕಾದು ಸಾಕಾಗೋಗಿತ್ತು ಹೊತ್ತಾಗೆ ಬಸ್ ಆಟೋದಲ್ಲಿ ಹೋಗ್ಬಿಡೋಣ ಅಂದ್ಕೊಂಡಿದ್ವಿ. ಬಸ್ ಬಂತು, ಇಲ್ಲೇ ಸ್ವಲ್ಪ ಲೇಟ್ ಆಗಿಬಿಡ್ತು. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಅಂದ್ಕೊಂಡಿದ್ವಿ, ಬಟ್ ಟೈಮ್ ಮ್ಯಾನೇಜ್ ಆಯಿತು.
ಇರು ಒಂದು ನಿಮಿಷ.
ಎಕ್ಸಾಕ್ಟ್ ಎಕ್ಸಾಕ್ಟ್ಮೆಂಟ್ ಬರ್ತೈತೆ.
ಟಿಪ್ಪು ಮಾಡಿದ ಸ್ಥಳ ಅಲ್ಲಿ.
ಕಾಲೇ ತುಳಿದು ಬಿಟ್ಟಿಲ್ಲ.
ಎಸ್, ಇದೇ ಅವರ ಸಮಾಧಿ. ಅವ್ರ ದೇಹ ಇಲ್ಲೇ ಅಂತ ಸಿಕ್ಕಿದ್ದು. ಸೊ ಅದೇ ಅದಕ್ಕೆ ಇದೇ ಟಿಪ್ಪು ಅವ್ರು ಮಡಿದಿರೋ ಸ್ಥಳ ಅಂತ ಹೇಳೋದು.
ಗೈಸ್, ಇದು ಟಿಪ್ಪು ಸುಲ್ತಾನ್ ಅರಮನೆ ನೋಡಿ.
ಕಾಲಿಗಿಲ್ಲಿ ಬಿಡೋಣ.
ಏ ನಿನ್ ನೀನು ಅರಮನೆನಾ? This is the ಅರಮನೆ. ಎಲ್ಲ ಒಡೆದೋಗ್ಬಿಟ್ಟಿದೆ.
ಆ್ಯಕ್ಚುಲಿ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಬಿಸಿಲು ಎಷ್ಟಿತ್ತು ಅಂದರೆ ನಾವು ಅಂದ್ಕೊಂಡ್ವಿ ತುಂಬ ಜನ ಇರ್ತಾರೆ ಅಂತ, ಬಟ್ ಎಂಟ್ರೆನ್ಸಲ್ಲಿ ಅಷ್ಟು ಜನ ಇರಲಿಲ್ಲ. ಅಲ್ಲಿ ದರ್ಶನಕ್ಕೆ ಹೋಗ್ತಿರ್ಬ ಹೋಗ್ತೀವಲ್ಲ, ಅಲ್ಲಂತೂ ತುಂಬೋಗಿದ್ರು. ಬಿಸಿಲು ಅಂತ ಮೋಸ್ಟ್ಲಿ ಯಾರೂ ಬಂದಿರಲ್ಲ, ಸಂಜೆ ಮೇಲೆ ಬರೋಣ ಅಂತ ಅಂದ್ಕೊಂಡಿರ್ತಾರೆ ಅಂದ್ಕೊಂಡು ಆಚೆಯಿಂದನೇ ದೇವ್ರಿಗೆ ಕೈ ಮುಕ್ಕೊಂಡು.
ಗೈಸ್, ಅಮ್ಮು ನಮಗೆ ಗೋಬಿ ತಗೊಡ್ತಾ ಇದ್ದಾಳೆ. ನನಗೆ ಒದಿತೀನಿ
ನಾನ್ ತಗೊಡ್ತಿಲ್ಲ, ಅವ್ರವ್ರ ಕಾಸಲ್ಲಿ ತಗೋತಾರೆ. ಮತ್ತೆ ಕಾಸಿಲ್ಲ ನಂತವು.
ನನಗೆ ಮತ್ತೆ ಭೂಮಿಕುಂಗೆ ಗೋಬಿ ತಗೊಡ್ತಾವಳೆ ಅಮ್ಮ. ಇರುವಂಗ. ಸೊ ಗೈಸ್, ಇವಾಗ ಹೊರಟಿದೀವಿ ತಗೊಂಡು. ನೋಡು, ಒಳ್ಳೆ ಎಳೆ ಮಗ ಆಡ್ದಂಗೆ ಆಡ್ತಾಳೆ ಭೂಮಿಕಾ. ನೋಡಿ ಅಲ್ಲಿ ಹೆಂಗ್ ಆಡ್ತಾಳೆ, ಹೆಂಗ್ ಆಡ್ತಾಳೆ ನೋಡಿ. ಸೊ ಇವಾಗ ಮನೆ ಹತ್ರ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕು.
ಬ್ಲಾಕ್ ಮಾಡಿಲ್ಲ.
ನೋಡಲ್ಲಿ, ಇಲ್ಲೊಂದು ಅಲ್ಲೊಂದು ನನಗೆ ಯಾಕಾದ್ರೂ ಬಂದು ಅನ್ಸ್ಬಿಟ್ಟೈತೆ ಇವ್ರ ಜೊತೆ. ನಾನು ಮಾತಾಡಕ್ ಬಿಡಲ್ಲ, ನಂಗೆ ಗೊತ್ತಾಯ್ತು. ಹ್ಞೂ, ಗೋಲ್ಗಪ್ಪ ತಗೊಡ್ತೀನಿ ಅಂದೋಳೆ ನಮ್ಮಮ್ಮ. ತಿನ್ಕೊಂಡು ಆರಾಮಾಗೆ ಒಂದು ಮೂರುವರೆ, ಸಾರಿ ಎರಡೂವರೆ ಅಲ್ಲ ಮೂರುವರೆ ಬಸ್ಗೆನೆ, ಮೂರುವರೆ ಬಸ್ಗೆ ಹೋಗ್ಬೇಕು. ಈಗ ಆಗಲೇ ಎರಡೂವರೆ ಆಗ್ಬಿಟ್ಟೈತೆ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗಾಯ್ಸ್. ಇವಾಗ ಮುಗಿಸ್ಕೊಂಡು ಬಸ್ಸಿಗೆ ಕಾಯ್ತಾ ಇದ್ದೀವಿ. ಅಮ್ಮು ಅಲ್ಲಿ ಕೂತವಳೆ. ಎಲ್ಲ ಮಕ್ ಮಕ್ ಹೊಡೆದು ಬಿಡ್ತಾರೆ ಹೇಳ್ತಾ ಇದೀನಿ ಆಮೇಲೆ.
ಹೆಂಗಾಡ್ತಾಳೆ ನೋಡಿ. ಸೊ ಗೈಸ್, ಈಗ ತಾನೇ ಬಂದೆ. ಗೈಸ್, ಇವಾಗ ದೇವಸ್ಥಾನದ ಹತ್ರ ಹೋಗ್ತಿದ್ದೀನಿ. ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಫೋನ್ ಮಾಡಾದ್ಮೇಲೆ ಹೋಗಬೇಕು. ಸ್ವಲ್ಪ ಇವತ್ತು ಬರೋದು ಲೇಟ್ ಆಗುತ್ತೆ, ಅವ್ರನ್ನ ಕಳಿಸ್ಬಿಟ್ಟು ಬರಬೇಕಲ್ಲ.
ದೇವಸ್ಥಾನದ ಹತ್ರ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ತಿಂದಾಯಿತು. ಹೊರಡೋಕ್ಕೆ ಬಸ್ ಬಂದಿತ್ತು. ಸೊ ಆ ಹೊರಡ್ತಾರೆ ಅಂತ ಕಾಯ್ತಿದ್ದೆ. ಹತ್ತು ಗಂಟೆ ಆಯ್ತು. ನಮ್ಮ ಅಜ್ಜಿ ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಹೊರಡಲಿಲ್ಲ. ಅವ್ರಿಗೆ ಹೇಳ್ಬಿಟ್ಟು ನಾನು ಮನೆಗೆ ಹೋದೆ. ಆಮೇಲೆ ಎಷ್ಟೊತ್ತಿಗೆ ಹೋದ್ರೋ ಗೊತ್ತಿಲ್ಲ. ಸೊ ಇದಾಗಿತ್ತು ಇವತ್ತಿನ vlog. Thank you for watching, keep supporting, love you all.